ಒಂದೇ ಸೂರಿನಡಿ, ಒಂದೇ ಜಮೀನಿನಡಿ ದೀರ್ಘಾವಧಿ ಮತ್ತು ಅಲ್ಪಾವಧಿ ಬೆಳೆಗಳನ್ನ ಯಾವ ರೀತಿ ಬೆಳಿಬೇಕು ಅನ್ನೋದು ರೈತ ಮಿತ್ರರಿಗೆ ಅದ್ರಾಗ ವಿಷಯ ಹಲವಾರು. ಏನಪ್ಪ ಮೊದಲನೇ ವಿಷಯ ಅಂತಂದ್ರೆ, ದೀರ್ಘಾವಧಿ ಅಂತಂದ್ರೆ ಅಡಿಕೆ ಇರ್ಬೋದು, ತೆಂಗು ಇರ್ಬೋದು, ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಬರುವಂಥ ಬೆಳೆಗಳನ್ನ ದೀರ್ಘಾವಧಿ ಬೆಳೆಗಳು ಅಂತಾರೆ. ಅಲ್ಪಾವಧಿ ಅಂತಂದರೆ ನಾವು ಈಗಂತೂ ಸ್ವಲ್ಪ ವಾಣಿಜ್ಯ ಬೆಳೆ ಅಂತಂದ್ರೆ ಈಗ ಹಲವಾರು ಜನ ಶುಂಠಿ ಬೆಳೆಗಳಿಗೆ ಮರಿ ಹೋಗ್ತಾ ಇದ್ದಾರೆ. ಆ ಶುಂಠಿ ಹೊಲದಾಗ ಅಲ್ಪಾವಧಿ ಬೆಳೆ ಒಳಗೆ ನಾವು ಅಡಿಕೆ ಗಿಡನೂ ಹಚ್ಬೋದು, ತೆಂಗುನು ಹಚ್ಬೋದು, ಬಾಳೆನೂ ಹಚ್ಬೋದು. ನಾನೀಗ ಯಾವ ರೀತಿ ಬೆಳೆ ಬೆಳೀತಾ ಇದ್ದೇನಪ್ಪ ಅಂತಂದ್ರೆ, ಅಲ್ಪಾವಧಿ ಬೆಳೆಯೊಳಗೆ ದೀರ್ಘಾವಧಿ ಅಂದ್ರೆ ನಾನು ಅಡಿಕೆ ಸಸಿ ನಾಟಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನು. ನಮಸ್ಕಾರ ರೈತ ಮಿತ್ರರೇ, ಕೃಷಿ ಸಂಪದ ಚಾನಲ್ಲಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಮಿತ್ರರಿಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ದೀರ್ಘಾವಧಿ ಬೆಳೆಯಲ್ಲಿ ಅಲ್ಪಾವಧಿ ಬೆಳೆಯನ್ನು ಯಾವ ರೀತಿ ಬೆಳಿಬೇಕು, ಇಲ್ಲ ಅಥವಾ ಅಲ್ಪಾವಧಿ ಬೆಳೆಗಳ ನಡುವೆ ದೀರ್ಘಾವಧಿ ಒಂದೇ ಸೂರಿನಡಿ ಒಂದೇ ಭೂಮಿಯಡಿ ದೀರ್ಘಾವಧಿ ಬೆಳೆ ಯಾವ ರೀತಿ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದೇ ಏನಪ್ಪ ಅಂತಂದ್ರೆ, ಶುಂಠಿ ಬೆಳೆಯಲ್ಲಿ ಅಲ್ಪಾವಧಿ ಬೆಳೆಯಲ್ಲಿ ದೀರ್ಘಾವಧಿ ಬೆಳೆ ಏನಪ್ಪ ಅಂತಂದ್ರೆ ಅಡಿಕೆ ಸಸಿಗಳನ್ನ ನಾಟಿ ಮಾಡೋದು ಹೇಗೆ, ಅದು ಅದನ್ನು ಯಾವ ರೀತಿ ಲೈನೆಟ್ ಕೊಡಬೇಕು, ಯಾವ ರೀತಿ ಅದಕ್ಕೆ ಶುಂಠಿಗೆ ನಾವು ಲೈನೌಟ್ ಮಾಡ್ಕೋಬೇಕು, ಎಷ್ಟು ಫೀಟ್ಗೆ ನಾವು ಗಿಡಗಳನ್ನ ಅಡಿಕೆ ಸಸಿಗಳನ್ನ ನಾಟಿ ಮಾಡಬೇಕು ಅನ್ನೋದ್ರ ಕಾನ್ಸ್ ಕಾನ್ಸೆಪ್ಟ್ ಮುಖಾಂತರ ನಮ್ಮ ರೈತ ಮಿತ್ರರಿಗೆ ಹೇಳುವಂಥ ಸಣ್ಣ ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೇ. ಬನ್ನಿ ಗೆಳೆಯರೇ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ರೈತರ ಮಿತ್ರರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ರೈತ ಮಿತ್ರರೇ. ಬನ್ನಿ ಗೆಳೆಯರೇ, ಇವತ್ತಿನ ದಿನ ನಾನು ಶುಂಠಿ ಬೆಳೆಯಲ್ಲಿ ಅಡಿಕೆ ಸಸಿ ನಾಟಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋದಾಗ ಏನೈತೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಯಾವುದೇ ರೈತ ಆಗಲಿ ಯಾವುದೇ ಬೆಳೆ ಬೆಳಿಬೇಕಪ್ಪ ಅಂತಂದ್ರೆ ಭೂಮಿನ ಚೆನ್ನಾಗಿ ಹದಗೊಳಿಸ್ಕೊಂಡು ಇಟ್ಕೊಂಡಿರ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ. ನಾನು ಯಾವ ರೀತಿ ಈ ಶುಂಠಿ ಬೆಳೆ ಒಳಗೆ ಅಡಿಕೆ ಸಸಿ ನಡ್ಬೇಕನ್ನೋದು ನಂದು ಭಾಳ ದಿನಸ ದಿನದ ಕನಸಾಗಿತ್ತು ರೀ. ಮೊದಲೇ ಇದೇ ರೀತಿ ನಾನು ಅಡಿಕೆ ತೋಟ ಮಾಡಿದ್ದೀನಿ, ಆದರೆ ಈ ರೀತಿ ಮಾಡ್ಕೊಂಡಿದ್ದಿಲ್ಲ. ನಾನು ಸ್ಪೆಷಲಾಗಿ ಪ್ರೈವೇಟ ನಾನು ಅಡಿಕೆ ತೋಟ ಬೆಳೆಸಿದ್ದೆ.
ಆದ್ರೆ ಈ ಸರಿ ನಾನು ಹೊಸ ಕಾನ್ಸೆಪ್ಟ್ ಮಾಡಿಕೊಂಡು ಇದೇ ರೀತಿ ಶುಂಠಿ ಹೊಲ ಮಾಡ್ಬೇಕಾದ್ರೆ, ಈ ಪೀಕ್ ಈ ಬೆಳೆ ಬರ್ಬೇಕಾದ್ರೆ ಇದು ಹದಿನೆಂಟು ತಿಂಗಳಂತೂ ನಿವ್ವಳ ಬೇಕು. ಇಲ್ಲಪ್ಪ ನಾವು ರೇಟ್ ಬರಲಿ ತನಕ ಇಟ್ಕೋಬೇಕಂತಂದ್ರೆ ಶುಂಠಿನ ಹದಿನೆಂಟು ತಿಂಗಳಂತೂ ಬೇಕಾಗುತ್ತೆ. ರೇಟ್ ಇದ್ದರೆ ಒಬ್ಬೊಬ್ಬರು ಒಂಬತ್ತು ತಿಂಗಳ ಎಂಟು ತಿಂಗಳಕ್ಕೆ ಕಿತ್ತು ಮಾರುವಂಥ ಚಾನ್ಸ್ ಇರ್ತದೆ ಶುಂಠಿಗೆ. ನಾನು ಏನು ಮಾಡ್ಕೊಂಡಿದ್ದೀನಪ್ಪ ಅಂತಂದರೆ, ಇದಕ್ಕಾಗಿ ಶುಂಠಿ ಹಾಕಿದ ಮೇಲೆ ಅಂತೂ ಒಂಬತ್ತು ತಿಂಗಳಂತೂ ನಾವು ಎನಿ ಟೈಮ್ ಅದ್ರೊಳಗೆ ಕೆಲಸ ಮಾಡ್ತಾನೆ ಇರ್ತೀವಿ. ಗೊಬ್ಬರ, ಮಣ್ಣು ಹಾಕೋದು, ಎಲ್ಲ ಕೆಲಸ, ಮತ್ತು ಸ್ಟ್ರೆಂತ್ಸ್ ಮಾಡೋದು, ಇವೆಲ್ಲ ಕೆಲಸ ಅಂತೂ ಕೊನೆವರೆಗೂ ಇದ್ದೇ ಇರ್ತಾವೆ. ಕಳೆನಾಶಕ ಹೊಡೆಯೋದು, ಆಮೇಲೆ ಟಾನಿಕ್ ಹೊಡೆಯೋದು, ರಸಗೊಬ್ಬರ, ಇವೆಲ್ಲ ಒಂಬತ್ತು ಎಂಟು ಒಂಬತ್ತು ತಿಂಗಳಂತೂ ಮಿನಿಮಮ್ ಇದ್ರೊಳಗೆ ಕೆಲಸ ಇರುತ್ತೆ. ಅದ್ರೊಳಗೆ ಬೇರೆ ಬೆಳೆ ಬೆಳೆಯೋಕ್ಕಾಗೋದಿಲ್ಲ. ಬೇರೆ ಅಂದರೆ ಗೋವಿನ ಜೋಳ ಈ ರೀತಿ ಬೇರೆ ದ್ವಿದಳ ಧಾನ್ಯ ಬೆಳೆ ಬೆಳೆಯೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾ ಏನು ಮಾಡ್ಕೊಂಡೆಪ್ಪ ಅಂತಂದ್ರೆ, ಬಾಳೆ ಗಿಡ ನೇ ನಾಟಿ ಮಾಡಿದರೆ ಅದು ಶುಂಠಿಗೆ ನೆರಳಾಗುತ್ತಂತ ಹೇಳ್ಕೊಂಡು ತಿಳ್ಕೊಂಡು ನಾ ಏನು ಮಾಡಿದೆ, ಅಡಿಕೆ ಸಸಿ ನಾಟಿ ಮಾಡುವಂಥ ನಾನು ಒಂದು ತಲೆಯಾಗ ಬಂತು. ಅಡಿಕೆ ಸಸಿ ನಾಟಿ ಮಾಡಿದ್ರೆ ಹೇಗಪ್ಪ ಅಂತ ಅನ್ನೋದೊಂದು ತಲೆಯಾಗ ಬಂದ ಕೂಡಲೇ ನಾನು ಅದನ್ನು ಅಡಿಕೆ ಸಸಿ ನಾಟಿ ಮಾಡುವಂಥ ಶುಂಠಿ ಮತ್ತು ಅಡಿಕೆ ಬೆಳೆಯುವಂಥ ಪ್ಲ್ಯಾನ್ ಮಾಡಿಕೊಂಡು ನಾ ಏನು ಮಾಡ್ಕೊಂಡೆಪ್ಪ ಅಂತಂದ್ರೆ, ಮೊದಲು ಭೂಮಿಯನ್ನು ಹದಗೊಳಿಸ್ಕೊಂಡೆ. ಹದಗೊಳಿಸ್ಕೊಂಡು ನಾನು ಶುಂಠಿ ಕಾಲುವೆನೂ ಮಾಡಿದೆ. ಯಾವ ರೀತಿಪ್ಪ ಅಂತಂದ್ರೆ, ಹದಿನೆಂಟು ಫೀಟ್ಗೊಂದೊಂದು ನಾನು ಶುಂಠಿ ಕಾಲುವೆ ಮಾಡ್ಕೊಂಡೀನಿ. ಯಾಕಂದ್ರೆ ಮೇನ್ ಶುಂಠಿ ಪೀಕ್ ಮಾಡ್ಬೇಕಾದ್ರೆ ಮೇನ್ ಕಾಲುವೆ ಮಾಡ್ಕೊಳ್ಳೇಬೇಕು. ಹದಿನೆಂಟು ಫೂಟ್ಗೆ ಒಂದು ಕಾಯ್ ಹದಿನೆಂಟು ಅಥವಾ ಹತ್ತೊಂಬತ್ತು ಫೂಟ್ಗೆ ಒಂದೊಂದು ಕಾಲುವೆ ಆಗಲೇಬೇಕು. ಆ ಕಾಲುವೆ ನಡುವೆ ನಾ ಏನು ಮಾಡ್ಕೊಂಡೇನಪ್ಪ ಅಂತಂದ್ರೆ, ಈಗಂತೂ ಶುಂಠಿಗೆ ನಾವು ಸ್ಪ್ರಿಂಕ್ಲರ್ ಮಾಡಲೇಬೇಕು. ಮೈಕ್ರೋಜೆಟ್ ಅಂತೂ ಕುಂದ್ರಿಸೇ ಕುಂದ್ರಿಸ್ತೇವೆ ನಾವು. ಅದು ಹದಿನೆಂಟು ಫೂಟಿಗೆ ಒಂದೊಂದು ಲೈನ್ ನಾನು ಎಳ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ ಈ ರೀತಿ ಹದಿನೆಂಟು ಲೈ ಹದಿನೆಂಟು ಫೂಟಿಗೆ ಒಂದೊಂದು ಲೈನ್, ಹದಿನೆಂಟು ಫೂಟಿಗೆ ಒಂದು, ಹದಿನೆಂಟು ಫೂಟಿಗೆ ಒಂದು ಅಂತ ಮಾಡಿದರೆ, ಡಿವೈಡ್ ಮಾಡಿದರೆ ಅದು ಒಂಬತ್ತು ಫೂಟ್ಗೆ ಒಂಬತ್ತು ಫೂಟ್ಗೆ ನಡುವೆ ಸೆಂಟರ್ನ್ಯಾಗ ಹಾರ್ತೈತಿ. ಒಂಬತ್ತು ಒಂಬತ್ತು ಫೀಟ್ ಹಾರಿದರೆ ಭೂಮಿ ಪೂರ್ತಿ ತಂಪಾಗ್ತೈತಿ. ಆ ರೀತಿ ಮಾಡಿಕೊಂಡು ನಾನು ಅಡ್ಕೆ ಗಿಡನ ಏನು ಮಾಡ್ಕೊಂಡೇನಪ್ಪ ಅಂದ್ರೆ, ಪೂರ್ವ ಪಶ್ಚಿಮಕ್ಕೆ ಒಂಬತ್ತು ಫೀಟ್ ಮಾಡ್ಕೊಂಡಿದ್ದೀನಿ. ಅಗಲ ಒಂದು ಅಡಿಕೆಗೆ ಮತ್ತೊಂದು ಅಡಿಕೆಗೆ ಒಂಬತ್ತು ಫೂಟ್ ಅಂತರ ಮಾಡಿಕೊಂಡು, ಮತ್ತು ಉತ್ತರ ಮತ್ತು ದಕ್ಷಿಣಕ್ಕೆ ಎಂಟು ಫೀಟ್ ಮಾಡ್ಕೊಂಡಿದ್ದೀನಿ.
ಎಂಟು ಎಂಟು ಮತ್ತು ಒಂಬತ್ತು, ಹಿಂಗೆ ಪೂರ್ವ ಪಶ್ಚಿಮ ಒಂಬತ್ತು, ಉತ್ತರ ದಕ್ಷಿಣಕ್ಕೆ ಎಂಟು ಫೀಟ್ ಮಾಡಿಕೊಂಡು ನಾನು ಅಡಿಕೆ ಸಸಿ ನಾಟಿ ಮಾಡ್ಕೊಳುವಂಥ ಲೈನೋಟು ಈಗ ನೋಡ್ತಾ ಇದ್ದೀರ, ಲೈನೋಟು ಮಾಡ್ಕೊಂಡಿದ್ದೀವಿ. ಅಡಿಕೆ ಸಸಿ ನಾಟಿ ಮಾಡುವಂಥ ಕಾರ್ಯನೂ ನಡೆದೈತಿ. ಮತ್ತು ಇದಕ್ಕೆ ನಾಳೆ ನಾವು ಈ ರೀತಿ ಈ ಅಡಿಕೆ ಸಸಿಗಳನ್ನ ನಾಟಿ ಮಾಡಿಕೊಂಡು ನಾಳೆ ಶುಂಠಿ ಬೀಜ ನೆಡುವಂಥ ಕೆಲಸನೂ ನಾಳೆಯಿಂದ ಚಾಲೂ ಮಾಡ್ತೀವಿ. ಈ ರೀತಿ ರೈತರು ಇಂಥ ಬೆಳೆಗಳನ್ನ ಮಾಡ್ಕೊತಾ ಹೋದರೆ ಇದು ಸುದೀರ್ಘ ಬೆಳೆಗೆ ಬೆಳೆ ಮತ್ತು ಅಲ್ಪಾವಧಿ ಬೆಳೆ. ಇದು ಅಲ್ಪಾವಧಿ ಬೆಳೆ ಅಂತೂ ಹದಿನೆಂಟು ತಿಂಗಳಕ್ಕೆ ಬಂದಾಯಿತು, ನಮ್ಮದು ಬೆಳೆ ಬಂದಾಯಿತು. ಹದಿನೆಂಟು ತಿಂಗಳವರೆಗೂ ಅಡಿಕೆ ಸಸಿ ಸರಿಯಾಗಿ ಬೆಳವಣಿಗೆ ಆಗ್ತೈತಿ. ಯಾಕಪ್ಪ ಅಂದ್ರೆ ಇದು ನಾವು ಶುಂಠಿ ಒಳಗಿಂದ ರಸಗೊಬ್ಬರ, ಪೋಷಕಾಂಶ ಎಣ್ಣೆ ಮತ್ತು ವಿವಿಧ ಥರ ಥರ ನಾವು ಟಾನಿಕ್ ಹೊಡಿತೀವಿ. ಇಂಥವೆಲ್ಲ ಅಡಿಕೆ ಗಿಡಕ್ಕೂ ಅದು ಸಂಪೂರ್ಣ ತೊಗೊಳ್ತೈತಿ ಮತ್ತು ಶುಂಠಿಗೂ ತೊಗೊಳ್ತೈತಿ. ಹೀಗಾಗಿ ಅಡಿಕೆ ಗಿಡಗಳು ಮತ್ತು ಒಳ್ಳೆಯ ರೀತಿಯಾಗಿ ಬೆಳಿತಾವೆ. ಅದಕ್ಕಾಗಿ ನಮ್ಮ ರೈತ ಮಿತ್ರರಿಗೆ ಹೇಳೋದೇನಪ್ಪ ಅಂತಂದ್ರೆ, ನೀವು ಈ ರೀತಿ ಈ ಅಲ್ಪಾವಧಿ ಬೆಳೆ ಒಳಗೆ ಈ ದೀರ್ಘಾವಧಿ ಬೆಳೆ ಬೆಳೆಯೋದು ಉತ್ತಮ. ಇದು ಈ ರೀತಿ ಮಾಡಿಕೊಂಡ್ರೆ ನಮ್ಮ ರೈತರು ಇದ್ರೊಳಗೆ ಯಶಸ್ಸು ಕಾಣ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಗೆಳೆಯರೇ, ಏನಪ್ಪ ಅಂತಂದ್ರೆ ಇದು ಅಡಿಕೆ ಸಸಿ ನಾಟಿ ಮಾಡುವಾಗೂ ನಾವು ರೈತರು ಮಿತ್ರರು ಸ್ವಲ್ಪ ನಾವು ಯೋಚನೆ ಮಾಡ್ಬೇಕಾಕತಿ. ಯಾವ ರೀತಿಪ್ಪ ಅಂದ್ರೆ ಅಡಿಕೆ ಸಸಿ ಯಾವಾಗಲೂ ಎರಡೂವರೆ ಫೂಟ್ ಲೆ ಫೂಟ್ ಲೆವೆಲ್ ಇರ್ಬೇಕು. ಈಗ ನೋಡ್ತಾ ಇದ್ರಲ್ಲ, ಅಡಿಕೆ ಅಗಿ ಯಾವಾಗಲೂ ಚಿಕ್ಕದಿರ್ಬೇಕು, ಬಡ್ಡಿ ಸಣ್ಣದಿರ್ಬೇಕು. ಈ ರೀತಿ ಇರುವುದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಗಾಳಿಗೆ, ಮಳೆ ಗಾಳಿಗೆ ಅಡಿಕೆಗಳು ಬಾಗೋದಿಲ್ಲ. ನೋಡ್ರಿ, ಈಗ ನಾನು ಈಗ ಹೆಚ್ಚು ಕಡಿಮೆ ಇದು ಸಾಗರ್ ಗೋಟ್ ಹಚ್ತಾ ಇದ್ದೀನಿ. ನಾನು ಇದು ಸಾಗರ್ ಗೋಟ ಅಡಿಕೆ ಸಸಿಗಳನ್ನ ತಂದಿದ್ದೀನಿ. ಈಗ ನಾನು ಎರಡು ಎಕರೆ ಮಾಡಿದ್ದೀನಿ. ಎರಡು ಎಕರೆಗೆ ನಾನು ಏನೂ ಇಲ್ಲ ಅಂದರೂ ಹದಿಮೂರು ನೂರು ಗಿಡ ಕುಂದಿರ್ತಾವೆ ರೀ. ಎಕರೆಗೆ ಏಳುವರೆ ನೂರು ಎಕರೆಗೆ ನಾನು ಈ ರೀತಿ ಎಂಟು ಮತ್ತು ಬಾಯ್ ಒಂಬತ್ತು ಹಚ್ಚಿದ್ರೆ ಆರುನೂರು ಆರುನೂರ ಐವತ್ತು ಅಗಿ ಕುಂದಿರ್ತಾವೆ ರೀ. ಅದಕ್ಕಾಗಿ ನಾನು ಈಗ ಹದಿಮೂರು ನೂರು ಅಗಿಗಳು ತಂದಿದ್ದೀನಿ. ಹದಿಮೂರು ನೂರಂತೂ ಎರಡು ಎಕರೆಗೆ ಹೋಗೋದಿಲ್ಲ. ಈ ರೀತಿಯೂ ಹಚ್ಚಿದ್ರೆ ಎಂಟು ಬಾಯ್ ಒಂಬತ್ತು ಹಚ್ಚಿದರೂ ಹದಿಮೂರುವರೆ ನೂರು ಅಗಿ ಹೋಗೋದಿಲ್ಲ. ನಾನು ಏನಾದರೂ ಸಾಯ್ಗುಣಿ ಏನಾದರೂ ಮಳೆಗಳಿಗೆ ಕೊಳತು ಅದು ಸತ್ತರೆ ನಾನು ಎಕ್ಸ್ಟ್ರಾ ಇರಲಿ ಅಂತ ಹದಿಮೂರು ನೂರು ಅಗಿ ತಂದಿದ್ದೀನಿ. ಇದಕ್ಕೆ ಹೆಚ್ಚಾನೆಚ್ಚಿಗೆ ನನಗೆ ಎರಡು ಎಕರೆಗೆ ಭಾಳ ಅಂದ್ರೆ ಹನ್ನೆರಡು ನೂರು ಸಸಿ ಹೋಗುವಂಥ ಇದು ಐತ್ರಿ. ಅದಕ್ಕಾಗಿ ನಾನು ಇಷ್ಟು ಅಗಿ ತಂದಿದ್ದೀನಿ ನೋಡಿರಿ. ಈ ರೀತಿ ನೀವು ಶುಂಠಿ ಹೊಲದಾಗ ಅಲ್ಪಾವಧಿ ಬೆಳೆ ಮಾಡೋದು ಮಾಡೋದು ಬೆಸ್ಟು. ಅದ್ರೊಳಗೆ ದೀರ್ಘಾವಧಿ ಬೆಳೆ ನೀವು ನಾಟಿ ಮಾಡಿಕೊಂಡು ಮಾಡೋದ್ರಿಂದ ನಮ್ಗೆ ಖರ್ಚು ಕಡಿಮೆ ಆಗ್ತೈತಿ ನೋಡಿರಿ. ನಾವು ಅಡ್ಕೆ ನಾಟಿ ಮಾಡ್ಬೇಕಂದ್ರೆ ಅದಕ್ಕೆ ಎಕ್ಸ್ಟ್ರಾನೇ ಖರ್ಚು ಮಾಡಬೇಕು. ಅದಕ್ಕಾಗಿ ಈ ಶುಂಠಿ ಅಲ್ಪಾವಧಿ ಬೆಳೆ ಒಳಗೆ ನಾವು ಈ ಸುದೀರ್ಘ ಬೆಳೆನೂ ನಾಟಿ ಮಾಡ್ಬೋದು ರೈತ ಮಿತ್ರರೇ. ಈ ರೀತಿ ಮಾಡೋದ್ರಿಂದ ನಮಗೆ ಖರ್ಚು ಕಡಿಮೆ ಆಗ್ತೈತಿ, ರಸಗೊಬ್ಬರದ ಹೊರೆನೂ ಕಡಿಮೆ ಆಗ್ತೈತಿ. ಈ ರೀತಿ ಮಾಡಿಕೊಳ್ಳ್ರಿ. ಮಾಡಿಕೊಂಡ್ರೆ ನೀವು ಇದ್ರೊಳಗೆ ಯಶಸ್ಸು ಕಾಣ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿ ಆಗೋಣ. ಬೇರೆ ವಿಡಿಯೋದ ವಿಷಯವಾಗಿ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ ರೈತ ಮಿತ್ರರೇ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ, ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.